ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಈ ಒಂದು ವಿಡಿಯೋದಲ್ಲಿ ಈ ಒಂದು ಅಚಾನಕ್ಕಾಗಿ ಆಮೆ ಸಿಕ್ಕರೆ ಏನು ಮಾಡಬೇಕು, ಹಾಗೆ ಆಮೆ ಸಿಕ್ಕರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಯಾವುದೇ ಒಂದು ವಸ್ತು ಅಥವಾ ಪ್ರಾಣಿಯ ಏನೇ ಆಗಿದ್ದರೂ ಅವುಗಳು ನಿಮಗೆ ಸಿಕ್ಕಿದರೆ ಅಥವಾ ಈ ಒಂದು ಹಿಂದೆ ಅಥವಾ ಮುಂದೆ ಈ ಒಂದು ಸದೃಶ್ಯವಾದರೆ ಅದರ ಹಿಂದೆ ಅದೃಷ್ಟ ಮತ್ತು ದುರದೃಷ್ಟ ಎರಡು ರೀತಿಯ ಫಲಗಳು ಇರುತ್ತವೆ. ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ನೋಡುವುದರಿಂದಲೂ ಕೂಡ ನಿಮ್ಮ ಅದೃಷ್ಟ ಕೂಡ ನನಸಾಗುತ್ತದೆ. ಮುಂಗುಸಿ ಎಡದಿಂದ ಬಲಕ್ಕೆ ಹಾಯ್ದು ಹೋದರೆ ಶುಭವಾಗುತ್ತದೆ ಮತ್ತು ನೀವು ಹೋಗ್ತಾ ಇರೋ ಕೆಲಸದಲ್ಲಿ ಶ್ರೇಯಸ್ಸಾಗುತ್ತದೆ ಅಂತ ಕೂಡ ಹೇಳಲಾಗುತ್ತೆ. ಹಾಗೆಯೇ ಸರ್ಪಗಳು, ಕಾಗೆ, ಗೂಬೆ, ಕೆಂಬುತ, ಇನ್ನೂ ಸಾಕಷ್ಟು ಹಲವಾರು ಪಕ್ಷಿ ಪ್ರಾಣಿಗಳು ಹಾದು ಹೋದರೆ ಅದಕ್ಕೆ ಹಲವಾರು ಅರ್ಥಗಳಿವೆ. ಎಲ್ಲವೂ ಕೂಡ ಕೆಲವೊಂದು ಶಕುನಗಳ ಮೇಲೆ ನಿರ್ಧರಿತವಾಗುತ್ತವೆ. ಆದರೆ ಶ್ರೀಮನ್ನಾರಾಯಣನ ಅನುಗ್ರಹವಿರುವ ಈ ಒಂದು ಆಮೆಯು ನಿಮಗೆ ಈ ಒಂದು ಶ್ರೀಮನ್ನಾರಾಯಣನ ಅನುಗ್ರಹ ನಿಮ್ಮ ಮೇಲೆ ಇದೆ ಎಂದಾದರೆ ಮಾತ್ರ ಅಚಾನಕ್ಕಾಗಿ ತಾನಾಗೆ ಬಂದು ನಿಮಗೆ ದರ್ಶನವನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ಈ ಒಂದು ಆಮೆಯು ಕೂಡ ನಿಮಗೆ ಅಚಾನಕ್ಕಾಗಿ ಸಿಗುತ್ತೆ. ಅದು ಕೂಡ ಸಿಕ್ಕರೆ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದೇ ಆಗುತ್ತೆ. ಸಾಕಷ್ಟು ಶ್ರೇಯಸ್ಸು ಕೂಡ ನಿಮಗೆ ಒಲೆಯುವ ಈ ಒಂದು ಮುನ್ಸೂಚನೆ ಕೂಡ ಆಗಿರುತ್ತದೆ. ಅದಕ್ಕೋಸ್ಕರವೇ ಈ ಒಂದು ಆಮೆ ನಿಮಗೆ ಸಿಗೋದು. ಈ ಒಂದು ಆಮೆ ಸಿಕ್ಕಿದೆ ಅಂದರೆ ನಿಮ್ಮ ಮುಂದಿನ ಜೀವನ ತುಂಬ ಸುಖಕರವಾಗಿರುತ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.